ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಸಂದೀಪ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರು ಅವ್ರು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ. ಇವತ್ತು ಅಕ್ಷಯ ತೃತೀಯ. ಅಕ್ಷಯ ತೃತೀಯ ಅಂತಂದರೆ ಸಮೃದ್ಧಿ, ಸಮೃದ್ಧಿ ಆಗುತ್ತೆ. ಇವತ್ತು ನಾವೇನೇ ತೊಗೊಂಡ್ರು ಏನೇ ಕೆಲಸ ಕಾರ್ಯಗಳು ಮಾಡಿದ್ರು ಅದು ಸಮೃದ್ಧಿ ಆಗುತ್ತೆ, ದುಪ್ಪಟ್ಟಾಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ ನಮ್ಮಲ್ಲಿ. ಸೊ ಇವತ್ತು ಅಕ್ಷಯ ತೃತೀಯ ದಿವಸ ನಾವು ಗೋಲ್ಡೇ ತೊಗೋಬೇಕು, ಚಿನ್ನನೇ ತೊಗೋಬೇಕು ಅನ್ನೋದು ಕೆಲವ್ರ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರುತ್ತೆ. ನಮ್ಮ ಕೈಲಿ ಚಿನ್ನ ತೊಗೊಳಕ್ಕಾಗಿಲ್ಲ ಅಂತಂದರೆ ಬೇರೆ ಏನು ತೊಗೋಬೋದು ನಾವು ಅನ್ನೋದನ್ನು ನಾನು ಹೇಳ್ತೀನಿ. ಯಾರು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯೂಸ್ಫುಲ್ ಆಗಿರುತ್ತೆ ಟಿಪ್ಸು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂತ ಮೈಂಡಲ್ಲಿದ್ದರೆ ಕೆಲವರು ದೊಡ್ಡ ಮಟ್ಟದಲ್ಲಿ ಪರ್ಚೇಸ್ ಮಾಡ್ತಾರೆ, ಕೆಲವರು ಸಣ್ಣ ಮಟ್ಟದಲ್ಲಿ ಪರ್ಚೇಸ್ ಮಾಡ್ತಾರೆ, ಕೆಲವ್ರು ಕ ಆಗಲ್ಲ ಬಡ್ಜೆಟ್ ಕಮ್ಮಿ ಇದೆ ಅಂತ ಹೇಳಿದವರು ಸಣ್ಣ ಮೂಗ್ಬಟ್ಟಾದರೂ ಪರ್ಚೇಸ್ ಮಾಡ್ಬೋದು ನೀವು. ಚಿಕ್ಕದಾದರೂ ಗೋಲ್ಡೇನೆ, ದೊಡ್ಡದಾದರೂ ಗೋಲ್ಡೇನೆ. ಅಕ್ಷಯ ತೃತೀಯ ದಿವಸ ಪರ್ಚೇಸ್ ಮಾಡಬೇಕು ಗೋಲ್ಡೇ ಅನ್ನೋದಾದರೆ ಸಣ್ಣ ಮೂಗ್ಬಟ್ಟಾದ್ರು ಪರ್ಚೇಸ್ ಮಾಡಿ, ಏನೂ ತೊಂದರೆ ಇಲ್ಲ. ಸೊ ನೆಕ್ಸ್ಟು ಏನಾದರೂ ಹೊಸ ಕೆಲಸ ಪ್ರಾರಂಭ ಮಾಡಬೇಕು ಅನ್ನೋದಾಗಿದ್ದರೆ ನೀವು ಅಕ್ಷಯ ತೃತೀಯ ದಿವಸ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಆ್ಯಂಡ್ ನೀವೇನೇ ಪ್ರಾರಂಭ ಮಾಡಿದ್ರೂ ಅದು ಸಕ್ಸಸ್ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಆ್ಯಂಡ್ ಅದು ಪ್ರೂವ್ ಕೂಡ ಆಗಿದೆ. ಯಾವುದೆಲ್ಲ ನೀವು ಕೆಲಸ ಮಾಡ್ಬೋದು ಅಂತ ಅಂದರೆ ಈ ಪಾಯ ಪೂಜೆ ಮಾಡೋದು, ಗೃಹ ಪ್ರವೇಶ ಮಾಡೋದು, ಯಾವ್ದಾದ್ರು ಒಂದು ಹೊಸ ಕೆಲಸ, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡುವಂಥದ್ದಾಗಿರ್ಬೋದು, ಆ್ಯಂಡ್ ಯಾವುದಾದ್ರು ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಎಫ್ ಡಿ ಇಡ್ಬೋದು, ಯಾವುದಾದ್ರೂ ಮೇಲೆ ನೀವು ಬಂಡವಾಳ ಹಾಕ್ಬೋದು, ಈ ಥರ ಪೋಸ್ಟ್ ಆಫೀಸ್, ಬ್ಯಾಂಕ್, ಈ ಥರ ಎಫ್ ಡಿ ಈ ಥರ ಏನಾದ್ರು ಇಡ್ಬೋದು ನೀವು, ಸೇವಿಂಗ್ಸ್ ಆ ಥರ ಎಲ್ಲ ಮಾಡ್ಬೋದು. ಇವತ್ತಿನ ದಿವಸ ತುಂಬ ಒಳ್ಳೆಯದು. ಆ್ಯಂಡ್ ಸಾಧ್ಯವಾದರೆ ಹಸುಗಳಿಗೆ ಬೆಲ್ಲ ಮತ್ತು ಅಕ್ಕಿ, ಸಾರಿ ಅಕ್ಕಿ ಅಲ್ಲ, ಬಾಳೆಹಣ್ಣು ಈ ಥರ ಏನಾದರೂ ನೀವು ಹಸುಗಳಿಗೆ ತಿನ್ನಿಸ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಗಿಡಗಳನ್ನ ಗಿಡಗಳನ್ನ ನೆಡೋದ್ರಿಂದ ಒಂದು ಶುಭ ಸೂಚನೆ ಅಂತ ಹೇಳ್ಬೋದು. ಆ್ಯಂಡ್ ಯಾವುದೇ ರೀತಿ ಶುಭ ಕಾರ್ಯಗಳನ್ನ ನೀವು ಅಕ್ಷಯ ತೃತೀಯ ದಿವಸ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನೀವು ಮನೆಗೆ ತರೋ ಅಂಥ ಐಟಮ್ಸ್ ಯಾವ್ದು ರೀತಿ ಆಗಿರಬೇಕು ಅಂತ ಅಂದರೆ ನನಗೆ ಗೊತ್ತಿರೋವಂಥ ಕೆಲವೊಂದು ಟಿಪ್ಸ್ನ ಹೇಳ್ತೀನಿ. ಹಾಲು, ಮೊಸರು, ತುಪ್ಪ ಮತ್ತು ಪೊರ್ಕೆ, ಅಕ್ಕಿ, ಇಷ್ಟು ಐಟಮ್ಸು ನೀವು ಮನೆಗೆ ತರ್ಬೋದು ಅಕ್ಷಯ ತೃತೀಯ ದಿವಸ. ನೀವು ಏನೇ ಮನೆಗೆ ತಂದ್ರೂ ಅದು ಸಮೃದ್ಧಿ ಆಗುವಂಥ ವಸ್ತುಗಳೇ ತರಬೇಕಾಗತ್ತೆ. ನೋಡಿ, ಅಕ್ಕಿ, ಈ ಬೆಲ್ ಬೆಲ್ಲ ಆ್ಯಂಡ್ ಗೀ ಗೀ ತುಪ್ಪ, ಆಮೇಲೆ ಮೊಸರು, ಹಾಲು, ಇದೆಲ್ಲ ಸಮೃದ್ಧಿಯ ಸಂಕೇತವಾಗಿರುತ್ತೆ. ಯಾವಾಗಲೂ ಅಡುಗೆ ಮನೆ ತುಂಬ ತುಂಬ ತುಂಬ್ತಾನೆ ಇರುತ್ತೆ, ಯಾವತ್ತೂ ಖಾಲಿ ಆಗೋದಿಲ್ಲ ಅನ್ನೋದು ಒಂದು ಊಟಕ್ಕೆ ಅನ್ನೋದು ಒಂದು ವಾಡಿಕೆ ಇದೆ. ಸೊ ನೆಕ್ಸ್ಟ್ ಹೇಳೋದಾದರೆ ನೀವು ಯಾವ ರೀತಿ ಸಂಜೆ ಪೂಜೆ ಮಾಡೋದು ಅಂತ ಆದರೆ ಸಂಜೆ ಆರು ಗಂಟೆಗೆ, ಆರು ಗಂಟೆಯಿಂದ ಆರೂವರೆ ಒಳಗೆ ಈ ಹಾಲು ಮತ್ತು ಅಕ್ಕಿ ಆ್ಯಂಡ್ ಉಪ್ಪನ್ನ ಒಂದು ಚಿಕ್ಕ ಬಟ್ಲಲ್ಲಿ ಇಟ್ಟು ಹನ್ನೊಂದು ರೂಪಾಯಿ ಆರ್ ಫಿಫ್ಟಿ ಒನ್ ರುಪೀಸ್ ಇಲ್ಲಾಂದರೆ ನೂರ ಒಂದು ರೂಪಾಯಿ ಈ ಥರ ಏನಾದರೂ ದೇವ್ರ ಮುಂದೆ ಇಟ್ಟು ತುಪ್ಪದ ದೀಪ ಹಚ್ಚಿ ಆಮೇಲೆ ಹಣ್ಣು ಕಾಯಿ ಈ ಥರ ಎಲ್ಲ ಇಟ್ಟು ದೇವ್ರಿಗೆ ಪೂಜೆ ಮಾಡೋದ್ರಿಂದ ಸಮೃದ್ಧಿ ಆಗುತ್ತೆ, ಹಣ ದುಪ್ಪಟ್ಟಾಗುತ್ತೆ, ನಾವೇನೇ ಕೆಲಸ ಮಾಡಿದ್ರೂ ಅದು ಸಕ್ಸಸ್ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ನಾನು ಇದನ್ನು ಟೆಸ್ಟ್ ಮಾಡಿದ್ದೀನಿ ಟೆಸ್ಟ್ ಮಾಡಿದ್ದೀನಿ ತುಂಬ ಒಳ್ಳೆಯದಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಲೈಕ್ ಆಯಿತು ಅವ್ರು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮಗೇನಾದ್ರು ಇದ್ರ ಬಗ್ಗೆ ಒಂದು ಟಿಪ್ಸ್ ಗೊತ್ತಿದ್ದರೆ ನೀವು ಕೂಡ ಶೇರ್ ಮಾಡ್ಬೋದು. ನನಗೇನು ಗೊತ್ತೋ, ನನಗೆ ಎಷ್ಟು ಗೊತ್ತೋ, ನಾನು ಏನೆಲ್ಲ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿದ್ದೆ, ಟೆಸ್ಟ್ ಮಾಡಿದ್ದೆ, ಅದನ್ನು ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ವಾಚ್ ಮಾಡಿದ್ರಿ ಅವ್ರಿಗೆ thanks ಹೇಳ್ತಾ ನನ್ನ Okay, thank you for watching my video. Stay tuned for more videos.